ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕುಟುಂಬದ ಅನುಸೂಚಿ ಮಾಹಿತಿಗಾಗಿ ಮಾತ್ರ ಇದು ಸಮೀಕ್ಷೆಯಲ್ಲಿ ಬಳಸುವ ಸಂಪೂರ್ಣ ಪ್ರಶ್ನಾವಳಿ ಆಗಿರುವುದಿಲ್ಲ. ಸಾರ್ವಜನಿಕರಲ್ಲಿ ಅರಿವು ಜಾಗೃತಿ ಮೂಡಿಸಲು ತಯಾರಿಸಲಾದ ಮಾದರಿ ನಮೂನೆ ಪತ್ರ. ಸಮೀಕ್ಷೆಯನ್ನು ಮೊಬೈಲ್ ಆಪ್ ಮೂಲಕ ಮಾಡಲಾಗುವುದು. ಅನುಸೂಚಿಯ ಸಂಖ್ಯೆ, ಜಿಲ್ಲೆಯ ಹೆಸರು ಸಂಕೇತ ಮನೆ ಸಂಖ್ಯೆ, ತಾಲೂಕು ಹೆಸರು ಸಂಕೇತ ಅಂಚೆ ವಿಳಾಸ, ಗ್ರಾಮ, ಪಟ್ಟಣ, ನಗರ ಹೆಸರು ಸಂಕೇತ ವಾರ್ಡ್ ಸಂಖ್ಯೆ, ಸಮೀಕ್ಷೆಯ ಬ್ಲಾಕ್ ಸಂಖ್ಯೆ. ಕುಟುಂಬ ಮುಖ್ಯಸ್ಥರ ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿ. ಕುಟುಂಬದ ಮುಖ್ಯಸ್ಥರು, ಮಾಹಿತಿ ನೀಡುವ ಸದಸ್ಯರು ಸ್ಮಾರ್ಟ್ಫೋನ್ ಸಂಖ್ಯೆ. ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು. ವಿದ್ಯಾರ್ಹತೆ, ಉದ್ಯೋಗ, ಹುಟ್ಟಿದ ಜಿಲ್ಲೆ, ಜಿಲ್ಲೆಯ ಒಳಗೆ, ಹೊರ ಜಿಲ್ಲೆ, ಹೊರ ರಾಜ್ಯ. ಕುಟುಂಬದ ಮುಖ್ಯಸ್ಥರು, ಮಾಹಿತಿ ನೀಡುವ ಸದಸ್ಯರ ಆಧಾರ್ ಸಂಖ್ಯೆ. ಕುಟುಂಬದ ಪಡಿತರ ಚೀಟಿ ಸಂಖ್ಯೆ. ಕುಟುಂಬದ ಎಲ್ಲ ಸದಸ್ಯರುಗಳ ಆಧಾರ್ ಕಾರ್ಡ್ ಸಂಖ್ಯೆ. ಕುಟುಂಬದ ಎಲ್ಲ ಸದಸ್ಯರು ಚುನಾವಣೆ ಗುರುತಿನ ಚೀಟಿ ಸಂಖ್ಯೆ. ಕುಟುಂಬದ ಮುಖ್ಯಸ್ಥರ ಮತ್ತು ಸದಸ್ಯರ ಹೆಸರು. ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, ಧರ್ಮ, ಜಾತಿ, ಉಪಜಾತಿ ಇದ್ದಲ್ಲಿ, ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥಕ ಪರ್ಯಾಯ ಹೆಸರುಗಳು ಇದ್ದಲ್ಲಿ, ಜಾತಿ ಪ್ರಮಾಣ ಪತ್ರ ಪಡೆದಿರುವುದು. ಲಿಂಗ ಗಂಡು, ಹೆಣ್ಣು, ತೃತೀಯ, ವಯಸ್ಸು, ಮಾತೃಭಾಷೆ. ನೀವು ವಿಶೇಷ ಚೇತನರೇ, ಅಂಗವಿಕಲರೇ? ಹೌದು ಎಂದಲ್ಲಿ UDID number. UDID number ಇಲ್ಲದಿದ್ದರೆ ವಿಶೇಷ ಚೇತನದ ಪ್ರಮಾಣ ಪತ್ರದಲ್ಲಿ ಫೋಟೋ ಅಪ್ಲೋಡ್ ಮಾಡುವುದು.
UDID number ವಿಶೇಷ ಚೇತನದ ಪ್ರಮಾಣ ಪತ್ರ ಇಲ್ಲ ಎಂದಾದಲ್ಲಿ ಅಂಗವಿಕಲರ ವಿಶೇಷ ಚೇತನ ವಿಧ. ನಿಮಗೆ ದಿನನಿತ್ಯ ಚಟುವಟಿಕೆಯಲ್ಲಿ ನಡೆಸಲು ಆರೈಕೆದಾರರು ಇರುವರೇ? ದಿನನಿತ್ಯ ಚಟುವಟಿಕೆಯಲ್ಲಿ ವಿಕಲಚೇತನರಿಗೆ ಅನುಗುಣವಾದ ಸಾಧನ ಸಲಕರಣೆಗಳನ್ನು ಬಳಸುತ್ತಿರುವರೇ? ಹೌದು, ಇಲ್ಲ. ವೈವಾಹಿಕ ಸ್ಥಾನಮಾನ, ವಿವಿಧ ವಿವಾಹದ ಸಮಯ, ವಯಸ್ಸು. ಶಾಲೆಯ ವಿಧ, ಶೈಕ್ಷಣಿಕ ವಿವರ, ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಥಿ ಸಮೀಕ್ಷೆಯ ದಿನದಂದು ಶಾಲೆ ಬಿಟ್ಟಿದ್ದರ ವಿವರಗಳು 6ರಿಂದ 16 ವರ್ಷಗಳಿಗೆ ಮಾತ್ರ. ಶಾಲೆ ಬಿಟ್ಟಾಗಿನ ತರಗತಿ, ಶಾಲೆ ಬಿಟ್ಟಾಗಿನ ವಯಸ್ಸು ವರ್ಷಗಳಲ್ಲಿ. ಸಿ 6ರಿಂದ 16ರವರೆಗೆ ವರ್ಷದ ಒಳಗೆ ಶಾಲೆ ಬಿಡಲು ಕಾರಣ. 16ರಿಂದ 40 ವರ್ಷದ ಶಿಕ್ಷಣ ಮುಂದುವರಿಸಲು ಕಾರಣ. ಅನಕ್ಷರಸ್ಥರಾಗಿದ್ದರೆ ಕಾರಣ. ಮೀಸಲಾತಿಯಿಂದ ಪಡೆದಿರುವ ಸೌಲಭ್ಯಗಳು. ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳು, ಸರ್ಕಾರ ಉದ್ಯೋಗದ ಸೌಲಭ್ಯಗಳು, ವಸತಿ ಶಾಲೆ ಹಾಸ್ಟೆಲ್ ಸೌಲಭ್ಯ, ವಿದ್ಯಾರ್ಥಿ ವೇತನ, ಮೀಸಲಾತಿಯಿಂದ ಪಡೆದ ಇತರ ಸೌಲಭ್ಯಗಳು. ನೀವು ಭಾರತದ ಸಂವಿಧಾನವು ಅನುಚ್ಛೇದ 371ನೇ ಜೆ ರಡಿ ಮೀಸಲಾತಿ ಪಡೆದಿದ್ದೀರಾ? ಔದ್ಯೋಗಿಕ ವಿವರ ಮತ್ತು ರಾಜಕೀಯ ಪ್ರತಿನಿಧಿ. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ? ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ, ಉದ್ಯೋಗ, ಮಾಸಿಕ ವೇತನ. ನೀವು ತೊಡಗಿರುವ ಹಾಲಿ ಉದ್ಯೋಗ, ವ್ಯಾಪಾರ, ಸ್ವಯಂ ಉದ್ಯೋಗ ಯಾವುದು? ನೀವು ಕೈಗಾರಿಕೆ ಇಲಾಖೆಯಲ್ಲಿ MSME ನೋಂದಾಯಿಸಿದ್ದೀರಾ? ನಿಮ್ಮ ಕುಟುಂಬದ ಕುಲಕಸುಬು ಯಾವುದು? ನಿಮ್ಮ ಕುಲಕಸುಬು ಮುಂದುವರಿದಿದೆಯೇ? ನಿಮ್ಮ ಕುಲಕಸುಬಿನ ಮುಂದೆ ಕಾಯಿಲೆ ಹಾಗೂ ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು. ಅಸಂಘಟಿತ ಕ್ಷೇತ್ರಗಳಲ್ಲಿ ದಿನಗೂಲಿ ಕೆಲಸಗಾರರು. ವೈಯಕ್ತಿಕ ವಾರ್ಷಿಕ ಆದಾಯ. ಆದಾಯ ತೆರಿಗೆ ಪಾವತಿದಾರರೇ? ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ನೀವು ಯಾವ ಕೌಶಲ್ಯಾಭಿವೃದ್ಧಿ ತರಬೇತಿ ಪಡೆದಿದ್ದೀರಾ?
ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ? ಆರೋಗ್ಯ ವಿಮೆ ವಿವರ. ಜನಪ್ರತಿನಿಧಿಗಳಾಗಲಿ, ಪದಾಧಿಕಾರಿಯಾಗಲಿ ವಿವರಗಳು. ನಿಗಮ, ಮಂಡಳಿ, ಸಹಕಾರಿ ಸಂಘ ಪದಾಧಿಕಾರಿಗಳ ವಿವರ. ನಮೂನೆ ಅನುಸೂಚಿ ಭಾಗ 2, ಕುಟುಂಬದ ವಿವರಗಳು. ನೀವು ಭೂಮಿ ಹೊಂದಿದ್ದೀರಾ? ಕುಟುಂಬ ಹೊಂದಿರುವ ಒಟ್ಟು ಜಮೀನಿನ ಕುಟುಂಬ ಎಲ್ಲ ಸದಸ್ಯರಿಗೆ ಸೇರಿದಂತೆ. ಜಮೀನಿನ ವಿಧ, ಸ್ವಾಧೀನ ರೀತಿ, ವಿಸ್ತೀರ್ಣ, ಎಕರೆ, ಕುಂಟೆ, ಸೈಟ್. ಖುಷ್ಕಿ ಅಂದರೆ ಡ್ರೈ ಜಮೀನು, ತರಿ ಅಂದರೆ ವೆಯ್ಟ್, ಬಾಗಾಯತ ಪ್ಲಾಂಟೇಶನ್, ಇತರೆ, ಒಟ್ಟು. ಕುಟುಂಬದ ಪಡೆದ ಸಾಲ ಸಹಾಯಧನ, ಸಾಲದ ಉದ್ದೇಶ, ಸಾಲದ ಮೂಲ. ಕುಟುಂಬ ಹೊಂದಿರುವ ಜಾನುವಾರುಗಳು: ಹಸು, ಎತ್ತು, ಎಮ್ಮೆ, ಕೋಣ. ಜಾನುವಾರುಗಳ ಸಂಖ್ಯೆ: ಕುರಿ, ಆಡು, ಮೇಕೆ, ಕೋಳಿ, ಬಾತ್ಕೋಳಿ, ಹಂದಿ, ಇತರೆ. ಕುಟುಂಬದ ಕ್ರಮ ಸಂಖ್ಯೆ. ಕೃಷಿ ಸಂಬಂಧಿತ ಚಟುವಟಿಕೆಗಳು. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. ಕುಟುಂಬವು ಹೊಂದಿರುವ ಸ್ಥಿರ ಆಸ್ತಿ ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. ಕುಟುಂಬವು ಹೊಂದಿರುವ ಚರಾಸ್ತಿ ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತು ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. ನೀವು ನೆಲೆಸಿರುವ ಸ್ಥಳ ಎಂತಹುದು? ವಾಸಿಸಿರುವ ಮನೆ ವಿಧ ಹಾಗೂ ಉಪಯೋಗ. ಕುಡಿಯುವ ನೀರಿನ ಮೂಲ. ಅಡುಗೆ ಬಳಸುವ ಪ್ರಮುಖ ಇಂಧನ. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವ ಸ್ವರೂಪ. ನಿವೇಶನವನ್ನು ಹೊಂದಿದ್ದೀರಾ? ಅಂದರೆ ಸೈಟು. ಶೌಚಾಲಯ ವ್ಯವಸ್ಥೆ. ದೀಪದ ಮೂಲ, ಕರೆಂಟ್. ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿವೆ. ನೀವು ವಾಸಿಸುತ್ತಿರುವ ಪ್ರದೇಶಗಳಲ್ಲಿ ಪ್ರಾಕೃತಿಕ ವಿಕೋಪಗಳು ಸಂಭವಿಸುವ ಪ್ರದೇಶವಾಗಿದೆ. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ.
ನೀವು ಕುಟುಂಬಕ್ಕೆ ಸಂಬಂಧಿಸಿದ ಕೋರ್ಟು ವ್ಯಾಜ್ಯ ಪ್ರಕರಣಗಳಿವೆ? ನಿಮ್ಮ ಕುಟುಂಬ ಯಾವುದಾದ್ರು ಕಾರಣದಿಂದ ನಿರ್ವಸ್ತ್ರಗೊಂಡಿದೆಯೇ? ಇಷ್ಟು 60 ಪ್ರಶ್ನೆಗಳು ಬಂದಿರೋದು.